ನಮಸ್ಕಾರ ಎಲ್ರಿಗೂ, welcome back to my channel. ಇತ್ತೀಚೆಗೆ ನೈಟ್ ಹೊತ್ತೇ <laughs> ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈಗ ಜೆಪ್ಟೋಯಿಂದ ಫುಡ್ ತರಿಸಿದ್ದೆ. ಇದು ಫಸ್ಟ್ ಟೈಮ್ ಏನಲ್ಲ, ಸೆಕೆಂಡ್ ಟೈಮ್ ಆ್ಯಕ್ಚುಲಿ ತರಿಸ್ತಾ ಇರೋದು. ಈಗ ನೈಟು ಚಿಕನ್ ಗ್ರೇವಿ ಇತ್ತು, ಲೋಕೇಶ್ವರ್ಗೆ ಚಿಕನ್ ಗ್ರೇವಿ ಕೊಟ್ಟೆ. ನಮ್ಗೆ ಏನು ಮಾಡೋದು ಅಂತ ನೋಡ್ತಾ ಇದ್ದೆ. ನೈಟೇ ನಾವೇನು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಸ್ವಲ್ಪನೇ. ಸೊ ಲೈಟಾಗಿ ಆರ್ಡ್ರ್ ಮಾಡಿದ್ದೀನಿ. ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಅಮ್ಮ ಪ್ಲೇಟ್ಗಳು ತೊಗೊಂಬಾ ಅಮ್ಮ ತಿನ್ನೋಕ್ಕೆ. ಇದು ಪ್ಲೇನ್ ಪೇನ್ ಪ್ಲೇನ್ ಪರೋಟ, ಪರೋಟ ಅಲ್ಲ ಎಂತ ಹೇಳ್ತಾ ಅದು ನಂಗೆ ಗೊತ್ತಿಲ್ಲ ಐಡಿಯಾ. ಇದು ಚೋಲೆ ಚುಲ್ಕನೋ ಏನೋ ಆರ್ಡ್ರ್ ಮಾಡಿದ್ದೀನಿ. ಅದು ಆಯಿಲ್ ಹೆವಿ ಇರಂಗೈತೆ.
ನಂಗೆ
ಹ್ಞೂ ಅದ್ರ ಜೊತೆಗೆ ಗೊತ್ತೇ ಏನೇನೋ ಸಾಸ್ ಕೊಟ್ಟಿದ್ದಾರೆ, ಚಟ್ನಿ ಕೊಟ್ಟಿದ್ದಾರೆ, ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ, ಇದು ಪಿಕ್ಕಲ್ ಕೊಟ್ಟಿದ್ದಾರೆ ಒಂದು.
ಚಟ್ನಿ ಮೀನು
ಜೆಪ್ಟೋ ಕೆಫೆದು
ಪೌಡರ್
ಕಾನ್ಶಿಯಸ್ ಫುಡ್ ಮುಕ್ವಾಲ ಆಫ್ಟರ್ ಮೀಲ್. ಓ ಇದು ಆಫ್ಟರ್ ಮೀಲು, ಇದು ನಾವು ತಿಂತೀವಲ್ಲ ನೀನು ಜೀರಿಗೆ ಎಂತ ಹೇಳ್ತಾರಪ್ಪ, ಮರ್ತೋಗ್ಬಿಡುತ್ತೆ.
ಸಬ್ಜಾ
ಒಂದು ಸ್ಪೂನ್, ನಾನೇನು ರೈಸ್ ಐಟಮ್ ಆರ್ಡ್ರ್ ಮಾಡಿಲ್ಲ, ಆದರೂ ಸ್ಪೂನ್ ಕೊಟ್ಟಿದ್ದಾರೆ. ಎರಡು ಟಿಶ್ಯೂ,
ಸಾಸ್ ಹಾಕಕ್ಕೆ ಧಮ್ ಧಮ್ ಓ ಚಟ್ನಿ ಹಾಕ.
ಸಾಸ್ ಎಲ್ಲ ಅಮ್ಮ, ಅದು ಚಟ್ನಿ. ಪೂರ್ವಿಗೆ ಹೋಗಪ್ಪ, ಪ್ಲೇಟ್ಗಳು ತೊಗೊಂಬ, ಅವ್ಳಿಗೆ ಇಟ್ಟಿಸಲ್ವಂತೆ. ಇಟ್ಕೊಂಬ ಫೋನ್, ಓದೋರೋಗಿ ನಾನು ಕಾಣಬೇಕು. ಇದು ಚೋಲೆ ಚಿಲ್ಕ, ಚೋಲೆ ಚಿಲ್ಕ ನಂಗೆ ನೇಮ್ಗಳು ಅಷ್ಟೇನು ಬರಲ್ಲ. ಹೌದು, ಚೋಲೆ ಚಿಲ್ಕನೇ. ನನ್ನ ಪ್ರಕಾರ ಚೋಲೆ ಚಿಲ್ಕಾಗ ಏನಾರ ಚೋಲೆ ಚಿಲ್ಕಾಗೆ ಸಾಲ್ಟ್ ಜಾಸ್ತಿ ಆಗಿತ್ತು ಅನ್ಸುತ್ತೆ, ಅದಕ್ಕೆ ಒಂದು ಹಾಲನ್ನ ಹಾಕಿದ್ದಾರೆ ಅಂತ ನನಗೆ ಅನಿಸ್ತಾ ಐತೆ ಮೋಸ್ಟ್ಲಿ.
ಚೋಲೆ ಭಟೋರೆ,
ಇಲ್ಲ ಹಾಲು ಇನ್ನೆಂತಕ್ಕೆ ಹಾಕ್ತಾರೆ ಇದ್ರ ಜೊತೆಗೆ, ಮೋಸ್ಟ್ಲಿ ಸಾಲ್ಟ್ ಆಗ್ಬಿಟ್ಟಿತ್ತೇನೋ, ಸಾಲ್ಟ್ನ ಹೀರ್ಕೊಳ್ಳಿ ಅಂತ ಹಾಲು ಹಾಕಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಜಸ್ಟ್ ಗೆಸ್ ಅಷ್ಟೇ, ಟೇಸ್ಟ್ ಮಾಡಿದಾಗಲೇ ಗೊತ್ತಾಗೋದು. ನಮ್ಮ ಇದ್ರ ಜೊತೆಗೆ ಇದು ಇಷ್ಟರಿಂದ ನನಗೆ ಟೂ ಫಿಫ್ಟಿ ಸಿಕ್ಸ್ ರುಪೀಸ್ ಆಯಿತು. ಪ್ಯಾಕಿಂಗ್ ಮಾತ್ರ ಸಖತ್ತಾಗೈತೆ. ಹಾಂ ಇದೆ ಬಾಯಿಲ ಮಾತ್ರ ಇದೆ. ಅದ್ರ ಜೊತೆಗೆ ಆ ಚೋಲೆ ಜೊತೆಗೆ ಇದು, ಇದಕ್ಕೆ ಏನು ರೊಟ್ಟಿ ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬ ದಪ್ಪ ದಪ್ಪ ಇದೆ ಮಸಾಲ.
ಚೋಲೆ ಭಟೋರೆ
I think ವೀಟ್ದಂತ, ಹಿಂದೆ ಹೋಗಮ್ಮ, ವೀಟ್ದಂತ ಮೆನ್ಷನ್ ಆಗಿತ್ತು ಅಲ್ಲಿ, ಇದು ವೀಟ್ದು ಅಂತ ಗೊತ್ತಿಲ್ಲ, ನೋಡುವ. ತಗೊಂಬ ಗಿಮ್ಮಿ ಪಾಪು, ಇದಕ್ಕೊಂದು ಸ್ಪೂನ್ ತೊಗೊಂಬ.
ಮಮ್ಮಿ
ಹಾಂ ಇನ್ನೊಂದು ಇದೊಂದು ಓಪನ್ ಮಾಡ್ತೀನಿ. ಇದು ಚಪಾತಿ, ಆ್ಯಕ್ಚು ಚಪಾತಿ ಅದ ಪ್ಲೇನ್ ಪರಾಟ ಅಂತ ಮೆನ್ಷನ್ ಆಗಿತ್ತು.
I want I want
ಅದು ಆಲೂ ಪರಾಟ ಅಲ್ಲ, ಇದು ಪ್ಲೇನ್ ಪರಾಟ.
on ಮಾಡೆ.
ನಮ್ಮ ಪರಾಟ ಮೀನ್ಸ್ ಚಪಾತಿ ಥರ ಇರುತ್ತಷ್ಟೇ. ಇದು ಟ್ರಯಾಂಗಲ್ ಶೇಪು ಪ್ಲೇನ್ ಪರಾಟ.
ನಂಗೆ ಪರಾಟ ಇಷ್ಟ
ನನ್ನ ಮುಖನ ಕಾಣಿಸ್ಲಿ, ಪ್ಲೇನ್ ಪರಾಟ ಇದು.
ಕಾಣಿಸ್ತೆ.
ಇದ್ರೊಳಗಡೆ ಏನು ಆಲೂ ಇರಲ್ಲ ಅಮ್ಮ, ಇದು ಪ್ಲೇನ್ ಆ್ಯಕ್ಚುಲಿ. ಇದು ಎಷ್ಟು ಟೂ ಏನೋ ಬುಕ್ ಮಾಡಿದೆ, ಟೂನು ಒನ್ ಇಷ್ಟೇ ಸಾಕು ಆ್ಯಕ್ಚುಲಿ.
ಠಮ್ ಠಮ್ ಠಮ್
ಇದು ಪಿಕ್ ಅಥವಾ ಇದು ಪಿಕ್ಕಲ್ಲ, ಇದು ಏನಂತ, ಇದು ಚಟ್ನಿನೇ, ಬಟ್ ಇದು ಆನಿಯನ್ ಎಲ್ಲ ಇದೆ, ಚೆನ್ನಾಗಿರಂಗೈತೆ.
ಚಟ್ನಿ
ಬಟ್ ಕೋಲ್ಡ್ ಇದೆ ಸ್ವಲ್ಪ, ಇದು ಕೋಲ್ಡ್ ಇದೆ, ಇದು ಬಿಸಿ ಇದೆ. ಸ್ಪೂನ್ ಇದನ್ನೇ ಯೂಸ್ ಮಾಡೋಣ, ವೇಸ್ಟ್ ಆಗಿಬಿಡುತ್ತೆ.
ಉಲ್ಟಾ ಉಲ್ಟಾ
ಓ, ಮೆಣಸಿನ್ಕಾಯಿ ಸ್ಪೂನ್ ಉಲ್ಟಾ ಹಿಡಿದಿನ.
ಇಲ್ಲ.
ಕರೆಕ್ಟಾಗಿ ನಾನು ಆರ್ಡ್ರ್ ಮಾಡಿದ್ದೀನಿ, ಜಾಸ್ತಿ ಆರ್ಡ್ರ್ ಮಾಡಿಲ್ಲ. ತೊಗೊಂಡು ತಿನ್ ಪಾಪು, ಕೈ ತೊಳ್ಕೊಂಡು ಬಾ.
ಎರಡು
ಅಮ್ಮ ಹ್ಯಾಂಡ್ ವಾಶ್ ಮಾಡ್ಕೊಂಡು ಕೊಡು. ನೋ ಬುಕ್ಸ್ ಎಲ್ಲ ಬುಕ್ಸು ಸೈಡ್ಗೆ ಎತ್ತಿಟ್ ಪಾಪು.
ಇದ್ರ ಜೊತೆ
ಬರೀದೆ ನೋಡು ಹೆಂಗೆ ಹೇಳ್ತಾನೆ, ಬರೀತಾ ಇದ್ದಾನೆ. ತಿನ್ನಕ್ಕೆ ಡೈರೆಕ್ಟ್ ಹಂಗೆ ಬಂದ್ಬಿಟ್ಟು ಅವನು ಏನು ಎತ್ತಿಡ್ತಾರೆ.
ಇದ್ರ ಜೊತೆ ಇದ್ರ ಜೊತೆ ಇದು ಮತ್ತೆ ಇದನ್ನ ತಿನ್ನಕ್ಕೆ ಚೆನ್ನಾಗಿರುತ್ತೆ.
ನಿಂಗೆ ಚೆನ್ನಾಗಿದೆಯಾ ಅಮ್ಮ? ಚೆನ್ನಾಗಿದೆ ಅನ್ನಿಸ್ತಾ ಇದೆಯಾ? ಈ ಥರ ಹೊರಗಡೆ ತರ್ಸ್ಕೊಂಡು ತಿನ್ನಿ ಅಂದರೆ ಬೇಕಾದ್ರೆ ಡೈಲಿ ಚೆನ್ನಾಗಿರ್ತದೆ ಅವ್ರಿಗೆ.
ಆದರೆ ಹೋದ ಸಲ ತರಿಸಿ ನಂಗೆ ತಿನ್ನಕ್ಕೆ ಆಗ್ತಾ ಇಲ್ಲ.
ಹೋದ ಸಲ ಏನು ತರಿಸಿದ್ದೆ?
ಸಾಂಬಾರು ಸಾಂಬಾರು ವಡೆ
ಹ್ಞೂ, ಹೋದ ಸಲ ದಾಲ್ ತರಿಸ್ಬಿಟ್ಟಿದ್ದೆ ನಾನು. ದಾಲ್ ಚಪಾತಿ ತರಿಸಿದ್ದೆ. ಚಪಾತಿ ಚೆನ್ನಾಗಿತ್ತು.
ನಂಗೆ ಇಷ್ಟ ಆಯಿತು.
ನನಗೆ ದಾಲ್ ಯಾಕೋ ಸ್ವಲ್ಪ ಹುಳಿ ಹುಳಿ ಅನ್ನೋ ಥರ ಅನಿಸ್ತು, ಅದಕ್ಕೆ
ನಂಗೆ ಇಷ್ಟ
ಫುಲ್ ಪ್ಲೇನ್ ಇತ್ತಲ್ಲ, ಅದಕ್ಕೆ ನನಗೆ ಇಷ್ಟ.
ಹಂಗಂತ ಇದ್ದಾನೆ. ಚಪಾತಿ ಚೆನ್ನಾಗಿತ್ತು, ಬಟ್ ಉಪ್ಪಿನಕಾಯಿ ಟೇಸ್ಟ್ ನೋಡೋಣ. ಹ್ಞೂ,
Tasty.
ಉಪ್ಪಿನಕಾಯಿ ಜೊತೆ ಚೆನ್ನಾಗೈತೆ. ಬಾಯ್ ಬಾಯ್. ಎಲ್ಲ ಆದ ಮೇಲೆ ಇದು ನೆಟ್ಟಿಗೆ ಓದಲಿಲ್ಲ ಅಲ್ವ ನಾನು ಅವಾಗ. Conscious food mukhwas after meals digest digest digestive. ಕಮ್ಮಿ ಡಸ್ಟ್ಬಿನ್ಗೆ ಹಾಕು. ಎಲ್ಲರೂ ನನಗೋಸಿ ನನಗೋಸಿ ಅಂತವ್ರೆ. ಇದರಲ್ಲಿ ಏನೇನಿದೆ ಅಂದರೆ ಫ್ಲ್ಯಾಕ್ಸ್ ಸೀಡ್ ಇದೆ, ಚಿಯಾ ಸೀಡ್ಸ್ ಇಲ್ಲ, ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಸೋಂಪು ಮತ್ತು ಬೆಲ್ಲ ಥರ ಏನೋ ಐತೆ.
ಚಿಯಾ ಸೀಡ್. ಇಲ್ಲಿ ಇದು ಈ ಸೀಡ್ ನಾವು ತಿಂತೀವಿ ಇದು
ಆ ಫ್ಲ್ಯಾಕ್ಸ್ ಸೀಡ್ ಅದು, ಹಾಂ, ಚಿಯಾ ಸೀಡ್ಸ್ ಇಲ್ಲ ಇಲ್ಲಿ. ತಗೊಮ್ಮ ಬಾಯಿಗೆ ಹಾಕೋ. ಹಾಕೊಡ್ವಾ.
ರಾಗಿ.
ಅಂತ.
ಪೆದ್ ಪೆದ್ ಇದ್ರಾಗಿ ಈ ಕಡೆ ಬೆಳೆದಿರ್ತದ ಪೆದ್ದ. ಎಳ್ಳು, ಬಿಳಿ ಎಳ್ಳು ರಾಗಿನ ಮತ್ತೆ ಚೆನ್ನಾಗೈತೆ.
ಇದು ಎಳ್ಳೆ.
ಆಫ್ಟರ್ ಮೀಲು ಫ್ಲ್ಯಾಕ್ಸ್ ಸೀಡು ಎಲ್ಲ ಹಾಕೋರೆ.
ನಂಗಂತೂ ಇದು ಯಾವಾಗಲೂ ಬೇಕೇ ಬೇಕು. ಡೈಜೆಷನ್ನೇ ಆಗಲ್ಲ ನಮ್ಗೆ ಯಾವಾಗ.
ಈಗ ಆಯ್ತಾ ತಿಂದು ನೀರು ಕೊಟ್ಬಿಟ್ಟು ನಡಿ ಮಲ್ಕೊ. ಬೆಳಗ್ಗೆ ಯೋಗ ಹೋಗ್ಬೇಕು, ಟೈಮ್ ಆಗುತ್ತೆ. Welcome another day. ತಿಂಡಿ ಇವತ್ತು ದೋಸೆ ಮತ್ತು ತೊಂಡೆಕಾಯಿ ಪಲ್ಯ. ದೋಸೆ ಒಂದೇ ಒಂದು ತಿಂದೆ ನಾನು, ಪಲ್ಯ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೆ. ದೋಸೆ ಖಾಲಿ ಆದರೂ ಹಂಗೇನೆ ಪಲ್ಯ ತಿಂತಾಯಿದ್ದೀನಿ. ಹಾಗೆ ತಿನ್ಬೋದು, ಏನಾಗಲ್ಲ, ಚೆನ್ನಾಗೈತೆ. ತೊಂಡೆಕಾಯಿ ಪಲ್ಯ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ರೊಟ್ಟಿಗೆ ಚಪಾತಿ ಚೆನ್ನಾಗಿರುತ್ತೆ, ದೋಸೆಗೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ಬೆಂಡೆಕಾಯಿ ಐತೆ, ತೊಂಡೆಕಾಯಿ ಐತೆ, ಹಾಗಲಕಾಯಿ ಐತೆ, ಬದನೆಕಾಯಿ ಐತೆ, ಎಲ್ಲ ಯಾವತ್ತು ಮಾಡೋದು? ಅದಕ್ಕೆ ದೋಸೆಗೇನೆ ತೊಂಡೆಕಾಯಿ ಮಾಡಿ ಫಿನಿಶ್ ಮಾಡಿದೆ. ನೆಕ್ಸ್ಟ್ ಹೇಳಿದ್ದೀನಿ ಒಂದು ವಾರ ಏನು ತರಿಸ್ಬೇಡ ಅಂತ ಲೋಕಿಗೆ, ಫ್ರೆಶ್ಶಾಗಿ ತರಿಸ್ಕೋಬೋದು ಅಂತ. ಈಗ ನಾನು ಮೀಶೋಯಿಂದ ಒಂದು ಆರ್ಡ್ರ್ ಬಂತು, ಅದೇನು ಆರ್ಡ್ರ್ ಮಾಡಿದ್ದೀನಿ ಅಂತ ತಿಂದ ಅಂದರೆ ಓಪನ್ ಮಾಡಿ ತೋರಿಸ್ತೀನಿ. ಇಂದ ಒಂದು ಐಟಮ್ ಬಂದಿದೆ, ತೋರಿಸ್ತೀನಿ ಅಂತ ಹೇಳಿದ್ದೆ. ಇದನ್ನೇ ಇದನ್ನು ಎಷ್ಟು ಮಟ್ಟಿಗೆ ಯೂಸ್ ಮಾಡ್ತೀನಿ ಅಂತ ದೇವರಣೆ ನನಗೆ ಗೊತ್ತಿಲ್ಲ. ಇದನ್ನು ಯೂಸ್ ಮಾಡೋದು ಏಕೆ ಅಂತಲೂ ನನಗೆ ಗೊತ್ತಿಲ್ಲ, ಆದರೂ ತರಿಸಿದ್ದೀನಿ. ಎಲ್ಲ ದೊಡ್ಡ ದೊಡ್ಡ ಕಾಣಿಸ್ತಿತ್ತು ಇಮೇಜಸಲ್ಲಿ, ಬಟ್ ಇಲ್ಲಿ ಎಲ್ಲ ಸಣ್ಣ ಸಣ್ಣದು ಅನಿಸ್ತಾ ಇದೆ. ಇದು ಥ್ರೆಡ್ಸ್, ಥ್ರೆಡ್ಸು ಕೂಡ ಚಿಕ್ಕದೆ. ಇದು ಥ್ರೆಡ್ಸ್ ಇದಕ್ಕೇನಂತಾರೆ ಅಂತನೂ ನಂಗೆ ದೇವರಾಣೆ ಗೊತ್ತಿಲ್ಲ. ಲೂಪ್ ಅಂತ ಅಂತಾರೆ ಅನ್ಸುತ್ತೆ, ಏನೋ ಗೊತ್ತಿಲ್ಲ ನನಗೆ. ಇದನ್ನ ಹೆಂಗೆ ಯೂಸ್ ಮಾಡೋದು ಅಂತನೂ ನನಗೆ ಗೊತ್ತಿಲ್ಲ. ಬಟ್ ಯೂಟ್ಯೂಬ್ ನೋಡಿ ಮಾಡುವ ಅಂತ ತರಿಸಿದ್ದೀನಿ. ಈ ಥರದ್ದು ಎರಡು ಕೊಟ್ಟಿದ್ದಾರೆ, ಸ್ಮಾಲ್ ರಿಂಗು, ದೊಡ್ಡ ರಿಂಗು, ಇನ್ನೊಂದು ಚಿಕ್ಕ ರಿಂಗು ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ. ಇದೆರಡು ಹುಡ್ಡದು. ಅದು ಬಿಟ್ಟರೆ ಇದರಲ್ಲಿ ಏನೇನೋ ಆಕ್ಸೆಸರೀಸ್ ಇದೆ. ಇದೇನೋ ಅವಳೆ ಬೇಕ್ರಿಲಿ ಯೂಸ್ ಮಾಡೋ ಕಟರ್ ಥರ ಐತೆ. ಆಮೇಲೆ ಇದೇನೋ ಥ್ರೆಡ್ ಕಟರ್ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಏನೋ ಇದ್ರ ಇದನ್ನೇ ಇದೇ ಇದರಲ್ಲೇ ಮಾಡೋದಾ ಏನು? ಮೋಸ್ಟ್ಲಿ ಇದರಲ್ಲೇ ಹಿಂಗೆ ಚುಚ್ಚಿ ಮಾಡೋದಂತ ಅನಿಸುತ್ತೆ. ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಇದು ಕಟ್ಟರ್, ಇದು ನಮ್ಮನೇನೂ ಇತ್ತು ಒಂದು. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ. ಏನು ಡಿಸೈನ್ ಮಾಡೋಕ್ಕ ಅಥವಾ ಏನಕ್ಕೆ ಈ ಪಿನ್ಸ್ ಅಂತ ಗೊತ್ತಿಲ್ಲ. ನೋಡುವ, ಯಾವುದಾದ್ರೂ ಯೂಟ್ಯೂಬ್ ನೋಡಿ ಒಂದ್ಸಲ ಟ್ರೈ ಮಾಡ್ತೀನಿ. ಒಂದ್ಸಲ ಟ್ರೈ ಮಾಡಿ ಕಲ್ತ್ಕೋತೀನಿ, ಯಾಕೆಂದರೆ ತರಿಸಿದ್ದೀನಲ್ವ. ಇದೆಂತ ಅಂತ ಗೊತ್ತಿಲ್ಲ, ಇದು ಹೆಂಗೆ ಯೂಸ್ ಮಾಡೋದು ಅಂತ ನನಗೆ ಗೊತ್ತಿಲ್ಲ, ನೋಡುವ. ನೀಡಲ್ಸ್ ಅಂತ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಹುಷಾರಾಗಿ ಪ್ಯಾಕ್ ಮಾಡಿದ್ದಾರೆ, ಮೋಸ್ಟ್ಲಿ ಅದೇನೆ ಸೂಜಿಗಳು. ಓ, ತುಂಬ ಟೈಪ್ ಆಫ್ ಸೂಜಿ ಇಲ್ಲ, ಒಂದೇ ಟೈಪ್ ಅನಿಸುತ್ತೆ. ಹಾಂ, ಈ ಥರ ಸೂಜಿಗಳು ಸುಮಾರು ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಒಂದು ಟ್ವೆಂಟಿ ಹತ್ತತ್ರ ಇದೆಯಾ ಅಂತ. ಹಾಂ, ಇದೆ, ಟ್ವೆಂಟಿ ಒಳಗಿದೆ, ಟ್ವೆಂಟಿ ಇಲ್ಲ. ಈ ಥರ ಈ ಸೈಜಲ್ಲಿ ಕೊಟ್ಟಿದ್ದಾರೆ. ಇದನ್ನು ಹೆಂಗೆ ಯೂಸ್ ಮಾಡೋದು, ಏನಕ್ಕೆ ಇದನ್ನು ಕೊಟ್ಟಿದ್ದಾರೆ, ಹೆಂಗೆ ಏನು ಯಾವುದು ಗೊತ್ತಿಲ್ಲ. ಬಟ್ ಏನೋ ಒಂದು ಕ್ಯೂರಿಯಾಸಿಟಿಗೆ ಕಲಿಯೋಣ, ಮಾಡೋಣ, ಸಣ್ಣ ಪುಟ್ಟದ್ದು ಸುಮ್ಮನೆ ನಾವೇ ಮನೇಲಿ ಮಾಡಲಿ ಮಾಡೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಏನು ಅಷ್ಟೊಂದು ಫ್ರೀಯಾಗೂ ಏನಿಲ್ಲ, ನಾನು ಮನೇಲಿ ಕೂತ್ಕೊಂಡು ಫ್ರೀಯಾಗಿದ್ದೀನಿ ನೋಡ್ಕೊಂಡು ಮಾಡೋಕ್ಕೆ. ಆದ್ರೂ ಏನೋ ಯಾವಾಗಲಾದರೂ ಒಂದು ಸಲ ಟ್ರೈ ಮಾಡುವ, ಯೂಟ್ಯೂಬ್ ನೋಡಿಕೊಂಡು. ಫ್ರೀ ಅಂತ ಯಾವತ್ತಾದರೂ ಹಾಗೇ ಆಗತ್ತಲ್ವಾ, ಅವಾಗ ಟ್ರೈ ಮಾಡೋಣ. ಏನಿದೇನು ಜಾಸ್ತಿ ದುಡ್ಡು ಅಲ್ಲ, ತ್ರೀ ಹಂಡ್ರೆಡ್ ಒಳಗಡೆನೆ, ಹಾಗಾಗಿ ತರಿಸಿದೆ. ಈ ಥರ ನನಗೆ ನಾವು ಸ್ಕೂಲಲ್ಲಿ ಇದ್ದಾಗ ಸ್ಕೂಲಿಗೆ ಬರೋರು ಮಾರೋಕ್ಕೆ, ನಮ್ಮ ಮುಂದೆನೇ ಮಾಡಿ ತೋರಿಸೋರು. ಇದರಲ್ಲಿ ಮಾಡಿ ತೋರಿಸ್ಬಿಟ್ಟು ಆ ಆ ನೀಡಲ್ಲಿ ಏನಿರುತ್ತೆ ಅದನ್ನು ಮಾರ ಮಾರಕ್ಕೆ ಬರೋರು. ಆವಾಗ ನಮ್ಗೆ ಏನು ಐಡಿಯಾಸ್ ಇರ್ತಿರ್ಲಿಲ್ಲ, ನಾವು ಮಾಡ್ತೀವ ಅಂತನಿದ್ರೆ ನಾವು ತೊಗೋತಿರ್ಲಿಲ್ಲ. ಇವಾಗ ಏನೋ ಮಾಡಬೇಕು ಅಂತ ಅನ್ನಿಸ್ತು, ಕಲ್ತು ಮಾಡುವ ಅಂತ ಅನ್ನಿಸ್ತು, ಸೊ ಮಾಡುವ. ಇದು ಈ ಥರ ಬಿಚ್ಚಿಬಿಟ್ಟು ಕ್ಲಾತ್ ಹಾಕಿ ಟೈಟ್ ಮಾಡಿಬಿಟ್ಟು ಆಮೇಲೆ ಚಿಂಗ್ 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 ಅಂತ ಮಾಡೋದು. ನಾನು ದೇವರನ್ನೇ ಕಲಿತೀನ ಮಾಡ್ತೀನ, let's see. Yoga mat ಬೇರೆ ಬರೋದಿದೆ ಇವತ್ತು. ಯೋಗ ಮ್ಯಾಟ್ ಬರ್ತಾ ಇದೆ, ಯೋಗ ಮಾಡ್ತೇನೆ ಏನೋ ಗೊತ್ತಿಲ್ಲ, ಅದನ್ನು ಎಲ್ಲ ತರಿಸ್ತಾ ಇದ್ದೀನಿ. ಇಲ್ಲ ಡೌಟಲ್ಲಿ ಹೇಳ್ತೀನಿ, ಇಲ್ಲ ಯೋಗ ಮಾಡಲೇಬೇಕು, ಅಟ್ಲೀಸ್ಟ್ ಯೋಗ ಮ್ಯಾಟ್ ತರಿಸಿದ್ದೀನಿ ಅನ್ನೋ ದುಡ್ಡು ಕೊಟ್ಟು ತರಿಸ್ಬಿಟ್ಟಿದ್ದೀನಿ, ಮಾಡಬೇಕು ಅನ್ನೋದಕ್ಕಾದ್ರೂ ಮಾಡಬೇಕು ಅಂತ ತರಿಸಿದ್ದೀನಿ. ಮ್ಯಾಟ್ ಅಂದರೆ ನಾನು ಪ್ಲಾಸ್ಟಿಕ್ ತರಿಸಿಲ್ಲ, ಕ್ಲಾತದ್ದು ತರಿಸಿದ್ದೀನಿ, ಕಾಟನ್ ಕ್ಲಾತದ್ದು. ಅದು ಹೇಗೆ ಬರುತ್ತೆ ತೋರಿಸ್ತೀನಿ, ಅದ್ರ ಪ್ರೈಸ್ ಎಲ್ಲ ಹೇಳ್ತೀನಿ.
ಫ್ಲಿಪ್ಕಾರ್ಟಿಂದ ಮ್ಯಾಟ್ ಬಂದೈತೆ. ಫೋನ್ ಮಾಡಿದರು, ನಾನು ಫೋನ್ ಮನೇಲೇ ಇಟ್ಟೋಗಿ ಬೇಕ್ರಿಗೆ ಹೋಗಿದ್ರಿಂದ ರಿಸೀವ್ ಮಾಡಿಲ್ಲ. ಬಾಕ್ಲಲ್ಲಿ ಯಾವ ಧೈರ್ಯದ ಮೇಲೆ ಇಟ್ಟೋಗೋರೋ ಗೊತ್ತಿಲ್ಲ. ಏನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದು ಆರುನೂರ ಎಂಬತ್ತು ರೂಪಾಯಿನೋ ಏನೋ ಬಾಕ್ಲಲ್ಲಿ ಇಟ್ಬಿಟ್ಟು ಹೋಗಿದ್ರು. ಇರಲಿ, ಓ ಟಿ ಪಿಗೂ ಕಾಲ್ ಮಾಡಿಲ್ಲ ಇನ್ನೂ. ಮಾಡ್ತಾನೆ, ಓ ಟಿ ಪಿ ಕಾಲ್ ಮಾಡ್ತಾನೆ. ಓಪನ್ ಮಾಡಿ ನೋಡುವ ಹೆಂಗೈತೆ ಅಂತ.
ಅಮ್ಮ ಹೇಳಿ, ನೀನು ಹೇಳಿದೆಲ್ಲ ನನಗೆ ಒಂದು ಮ್ಯಾಟ್ ತಂದು ಕೊಡ್ತೀನಿ ಅಂತ.
ಪ್ಯಾಕಿಂಗ್ ಮಾತ್ರ ನಿನಗೆ ನಿನಗೆಲ್ಲ ಆ ಕುತ್ಕೊಳ್ಳೋ ಮ್ಯಾಟಲ್ಲ ಇದು ಯೋಗ ಮ್ಯಾಟ್ ಪೆಕ್ರ ಕುತ್ಕೊಳ್ಳೋಕೆ ಗೊತ್ತಿಲ್ವಾ?
ಹ್ಞೂ, ಕುತ್ಕೊಳ್ಳೋಕ್ಕೆ. ಹಾಂ, ಯೋಗ ಮ್ಯಾಟಾ?
ಯಾರಿಗೆ?
ಹ್ಞೂ, ಇದು ನನಗೆ.
ಹಾಂ, ನೀವೇ ಮಾಡ್ತೀರಾ?
ಹ್ಞೂ, ನಾನು ಯೋಗ ಮಾಡಿ. ಹ್ಞೂ,
ನಮಗೆ ಯೋಗ ಕ್ಲಾಸಿಗೆ ಬರ್ತೀರಾ?
ನಾನಿದೇನು
ಏ ನಿಮ್ಮ ಯೋಗ ಕ್ಲಾಸ್ ಬಂದು ಯೋಗ ಮಾಡಬೇಕಾ? ಮನೇಲಿ ಮಾಡೋಕ್ಕೂ ಬೇಡವಾ?
ಫುಲ್ಲು ಚೀಲ ಚೀಲ ಥರ.
ಏ ಇಲ್ಲ, ಬ್ಯಾಗ್ ಕೊಟ್ಟವ್ರೆ.
ಹಾಂ, ಅದೇ ಪ್ಯಾಕಿಂಗ್
ನಾನು ನಿಮ್ಮ ಥರ ನಿಮ್ಮಿಬ್ಬರ ಥರ ಮ್ಯಾಟ್ ಬುಕ್ ಮಾಡಿಲ್ಲ, ಕ್ಲಾತ್ ಮ್ಯಾಟ್ ಬುಕ್ ಮಾಡ್ರೆ ನಾನು.
ವಾ, ಡಿಸೈನ್
ಅದಕ್ಕೆ ಆಯಿತು. ವಾವ್,
ಶಟ್.
Full packing.
ಹ್ಞೂ, ವಾ,
ಈ ಥರ ಕೊಡ್ತಾರೆ ಮ್ಯಾಮ್.
ಸ್ವಲ್ಪ ಬ್ಯಾಕ್ ಇದ್ದೋಗಿದೆ ಅಷ್ಟೆ.
ಇಲ್ಲ ಕಿತ್ತಾಗಿಲ್ಲ, ಹೋಗಲ್ಲಿ ಕುತ್ಕೋ.
ಇದೆಲ್ಲ ನೋಡಿದೆ ಇಲ್ಲಿ.
ನಾನು ಇವಾಗ ನಾನು ಇವಾಗ ಅರುತ್ನಾ ಅಥವಾ ಅದು ಮುಂಚೆನೇ ಅರ್ಧೋಗಿತ್ತಾ?
ಇಲ್ಲ ಇಲ್ಲ, ಮುಂಚೆನೆ. ಓ,
ಓ, ನೀಟಾಗಿ ಕಾಣಿಸೈತೆ ನೋಡಲ್ಲಿ. ಆಮೇಲೆ ಹೆಂಗೆಂಗೋ ವೀಡಿಯೋ ಮಾಡ್ಬೇಡ.
ಏನಮ್ಮ ಇದು ಫುಲ್ ಸ್ಟಿಕ್ಕಿ.
ದಾರಾನು ಕೊಟ್ಟಿದ್ದಾರೆ ಅವರು, ಫೈವ್ ಸ್ಟಾರ್ ರೇಂಜಿಂಗ್ ಅಂತ.
ಫೈವ್ ಸ್ಟಾರ್ ರೇಟಿಂಗ್ ಇದು. ಇದು ಮ್ಯಾಟಿಗೆ ಫೈವ್ ಸ್ಟಾರ್ ರೇಟಿಂಗ್ ಇದೆ ಅಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿದೆ ಅಂತ.
ಹ್ಞೂ,
ಚೆನ್ನಾಗಿರೋದೇ ತರಿಸಿದೆ ನಾನು.
ದಾರ ಕೂಡ ದಾರ ಕೂಡ ಕೊಟ್ಟಿದ್ದಾರಲ್ಲ ಒಳಗಡೆ. ಅದು
ಮಾಮೂಲಿ ಮ್ಯಾಟ್ ಥರನೇ ಇರ್ತದೆ.
ಲೈಟ್ ವೆಯ್ಟ್ ಇದೆಯಾ, ಭಾರ ಇದೆಯಾ?
ಲೈಟ್ ವೇಟ್ ಇದು, ಬ ಕ್ಲಾತ್ ಅದಲ್ವಾ?
ನಂದು ಕೂಡ ಲೈಟ್ ವೆಯ್ಟ್.
ನಿನ್ ನಿನ್ನ ಮಾ ಲೈಟ್ ನಿಂತಿಗಿಂತ ಲೈಟ್ ವೇಟ್ ಇಲ್ಲ
ನಮ್ಮದೇ ಮನೇಲಿ ಫುಲ್ ಲೈಟ್ ವೆಯ್ಟ್. ಏನಮ್ಮ ಇದು ಇಷ್ಟೊಂದು ಪ್ಯಾಕಿಂಗ್?
ಇದು. ಹೋಗತ್ತಾಗಿ ಇದೇನು ಪಪ್ಪು ದಾರ ಹಿಂಗೆ ಹಾಕಿ. ಹ್ಞೂ, ಫುಲ್ ಪ್ಯಾಕ್ ಮಾಡವ್ರೆ.
ಓರೇ ಅಮ್ಮ, ನಾ ಮಾಡಿಸ್ತೀನಿ. I want to hold.
ಬೇಡ ಸುಮ್ಮನಿರಮ್ಮ. Non slippery, slippery ಆಗಲ್ಲ.
Full rough rough.
Rough ಅಂದರೆ ಇದು ಸ್ಲಿಪ್ ಆಗಬಾರ್ದು ಅಂತ. ಇದು ಕೆಳಗಡೆ, ಇದು ಕೆಳಗಡೆ ಬರುತ್ತೆ, ಇದು ಸ್ಲಿಪ್ ಆಗಲ್ಲ. ಮೇಲ್ಗಡೆ ಇದು.
ಮೇಲ್ಗಡೆನೂ ಸೇಮ್.
ಹ್ಞೂ,
ಎಲ್ಲ ಸೇಮೆ.
ಇಲ್ಲಿ ಮೇ ಕೆಳಗಡೆ ಏನೋ ಒಂಥರ ಹಾಕಿದ್ದಾರೆ, ಮೇಲ್ಗಡೆ ಅದಿಲ್ಲ.
ಅದೇ ಸ್ಲಿಪ್ ಸ್ಲಿಪ್ಪರಿ ಆಗಬಾರ್ದು ಅಂತ.
ಏನೋ ಹಾಕಿದ್ದಾರೆ ಅಂಟಂಟ್ ಥರ.
ಹ್ಞೂ, ಭಾರ ಐತೆ, ಭಾರ ಇಲ್ಲ ಅಂತ ಏನಿಲ್ಲ,
ಮಮ್ಮಿಗೆ ಮಾಡಿಸ್ತಾರೆ.
ಚೆನ್ನಾಗೈತೆ. ಫೈವ್ ಸ್ಟಾರ್ ಕೊಡ್ಬೋದು. ದುಡ್ಡು ಚೆನ್ನಾಗಿಲ್ವಾ? ಆರುನೂರ ಎಂಬತ್ತು ರೂಪಾಯಿನೋ ಏನೋ ಇದು. ಕೊಡು ಪಾಪು. ಒಂದ ನಿಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಏನೋ. ಪೂರ್ವಿದು ಇನ್ನೂ ಕಾಸ್ಟ್ಲಿ, ಎರಡೂವರೆ ಸಾವಿರ ಒಂದು ಮ್ಯಾ ಅಲ್ಲ, ಎರಡು ಸಾವಿರದ ಎಂಟುನೂರು ರೂಪಾಯಿ ಏನೋ ಒಂದು.
ನಿಂದು
ತ್ರೀ ತೌಸಂಡ್
ಇದು ನಂದೇ ಕಡಿಮೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿಕ್ಸ್ ಏಯ್ಟಿ, ಇನ್ನೂ ಕಡಿಮೆ ದರ.
ಹಾಂ,
ಹ್ಞೂ, six eighty six forty something.
ಹ್ಞೂ ಮ್ಯಾಟ್ಗಳು, ಯೋಗಗಳು, ಎಲ್ಲಗಳು.
ಮ್ಯಾಟ್ಗಳು ಸಖತ್ ಕಾಸ್ಟ್ಲಿ.
ಯೋಗ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲಗಳು.
Welcome ಆಗಿ ಏನು ಎರಡು ಸತಿ welcome ಆಗಿ ಏನು ಹೇಳ್ತೀನೋ ಗೊತ್ತಿಲ್ಲ. ನಾನು ತರಕಾರಿ ಸಾಂಬಾರು ಮಾಡ್ತಾಯಿದ್ದೆ, ಹುಳಿ ಸಾಂಬಾರು. ಸೊ ಹಾಗಾಗಿ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಆಲೂಗೆಡ್ಡೆ, ಬದನೆಕಾಯಿ ಮತ್ತು ರುಬ್ಕೊಳ್ಳೋಕ್ಕೆ ಕಾಯಿ, ಕಡಲೆ, ಖಾರದ ಪುಡಿ ಇಷ್ಟೇ, ಇನ್ನೇನು ಹಾಕಲ್ಲ ನಾನು. ಮತ್ತು ಇದು ಅಡಸ್ಲೆನ್ ಬೀಜ ಇತ್ತು ಸ್ವಲ್ಪ, ಅದನ್ನು ತೊಗೊಂಡಿದ್ದೀನಿ. Let's start ಹೇಗೆ ಮಾಡ್ತೀನಿ ನೋಡಿ ಬನ್ನಿ. ಫಸ್ಟಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಸಾಸಿವೆ ಮತ್ತು ಜಜ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಫ್ಲೇವರ್ ಬೇರೆಯೇ ಬರುತ್ತೆ ಬೆಳ್ಳುಳ್ಳಿ ಹಾಕಿದಾಗ. ಬೆಳ್ಳುಳ್ಳಿ ಮಸ್ಟ್ ಇಂಪಾರ್ಟೆಂಟ್ ನನಗೆ. ನಾಟಿ ಈರುಳ್ಳಿ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಅದೇನು ಹಚ್ಕೊಳ್ಳೋದು ಬೇಕಾಗಿಲ್ಲ, ಯಾಕೆಂದರೆ ಉಂಡುಂಡೆನೇ ಇದ್ರೂ ಚೆನ್ನಾಗಿರುತ್ತೆ, ಅದೇನು ಹೆಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ನಾನು ಇದು ಅಳಸ್ಲೆಂದು ಬೀಜ ಇತ್ತಲ್ಲ, ಅದು ಮೇಲ್ಗಡೆ ಸಿಪ್ಪೆ ತೆಗೆದು ಸ್ವಲ್ಪ ಜಜ್ಕೊಂಡಿದ್ದೆ ಅದು, ಮತ್ತು ಟೊಮ್ಯಾಟೊ ಹಾಕಿ ಹುರ್ಕೋತಾ ಇದ್ದೀನಿ. ಅದಾದಮೇಲೆ ಅವರೆಕಾಳು ಬಿಡಿಸಿಟ್ಕೊಂಡಿದ್ದೆ, ಅವರೆಕಾಯಿ. ಅದಾದ ನಂತರ ಆಲೂಗೆಡ್ಡೆ, ಬದನೆಕಾಯಿ, ಏನೇನು ಹಚ್ಕೊಂಡಿದ್ದೆ ತರಕಾರಿ ಅದೆಲ್ಲ. ಅಲ್ಲಿಗೆ ಇಷ್ಟೇ, ಜಾಸ್ತಿ ಏನು ತರಕಾರಿ ನನಗೆ ನಮಗೆ ಯಾವುದ್ಯಾವ್ದು ಇಷ್ಟ ತರಕಾರಿ ಅದನ್ನು ಮಾತ್ರ ಹಾಕ್ಕೊಂಡಿದ್ದೆ ನಾನು. ಇದಕ್ಕೆ ಕ್ಯಾರೆಟು, ಬೀನ್ಸು ಅದೆಲ್ಲ ಹಾಕಿದ್ರೆ ಅದೇನೋ ನಮಗೆ ತಿನ್ನೋಕ್ಕಾಗಲ್ಲ. ಪಲ್ಯದಲ್ಲಿ ಆದರೆ ಅಥವಾ ಪಲಾವಲ್ಲಾದರೆ ತಿನ್ಕೊಬಿಡ್ಬೋದು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಇದ್ದರೆ ಸಾಂಬಾರು ಟೇಸ್ಟ್ ಬೇರೆಯೇ ಇರುತ್ತೆ. ಇದಾದನ್ನ ರುಬ್ಕೊಂಡಿದ್ನಲ್ಲ ಮಸಾಲ, ಅದನ್ನು ಹಾಕೋತಾ ಇದ್ದೀನಿ. ಅದು ಮಿಕ್ಸಿ ಜಾರೆಲ್ಲ ರುಬ್ಬಿಟ್ಟು ಅದರ ನೀರೆಲ್ಲ ಅದರಲ್ಲೇ ಹಾಕ್ಕೊಳ್ಳೋದು. ನಾನು ಇದ್ರ ಜೊತೆ ಅರಿ ರುಬ್ಬೋವಾಗಲೇ ಅರಿಶಿನ ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಈಗ ಅರಿಶಿನ ಹಾಕಿಲ್ಲ. ಇದೆಲ್ಲ ಆದಮೇಲೆ ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಸಾಂಬಾರು ಮುಗೀತು ಅಷ್ಟೇ. ತರಕಾರಿ ಸಾಂಬಾರು, ತರಕಾರಿ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು. ಒಂದೆರಡು ವಿಷಲ್ ಬರ್ಸಿದ್ರೆ ರೆಡಿ.
ಕೊತ್ತಂಬರಿ
ಒಂದು ಸೊಪ್ಪೊಂದು ಆ್ಯಡ್ ಮಾಡಬೇಕು. ವಿಷಲೆಲ್ಲ ಆದಮೇಲೆ ನಾವು ಊಟ ಮಾಡ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡ್ರೆ ಸಾಕು.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ರೆಡಿಯಾಗಿದೆ. ಈಗ ಊಟ ಮಾಡಬೇಕು. ಇವ್ರನ್ನ ಸ್ಕೂಲಿಂದ ಕರ್ಕೊಂಬಂದೆ. ನಾನು ಇನ್ನೂ ಇವತ್ತು ಸ್ನಾನ ಆಗಿಲ್ಲ, ಇವತ್ತು ಅಮಾವಾಸ್ಯೆ, ಮನೆಯೆಲ್ಲ ಒರೆಸಿದ್ದೀನಿ. ಈಗ ಊಟ ಮಾಡಿಬಿಟ್ಟು ಸ್ನಾನ ಮಾಡೋದೊಂದೇ ಬಾಕಿ.
ಬಾಟ್ಲಿ ತಲೆ ಕಾಡಿಸ್ತೈತೆ.
ಹ್ಞೂ, ಏನೋ ಡಿಫ್ರೆಂಟ್ ಆಗಿದೆ.
ಬೋಡ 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 ಬೋಡ.
ಏನೇನು ಹಾಕಿದ್ದೀನಿ ಅಂತ ನೋಡು.
ಹಲಸಿನಕಾಯಿ ಬೀಜ,
ಹ್ಮ್ ಹ್ಮ್
ಆಲೂಗಡ್ಡೆ,
ಈರುಳ್ಳಿ,
ಬದನೆಕಾಯಿ,
ಹ್ಮ್
ಈರುಳ್ಳಿ,
ಈರುಳ್ಳಿ,
ಅದು ನಾಟಿ ಈರುಳ್ಳಿನ ಬಿಡಿಸಿ ಕಷ್ಟಪಟ್ಟು
ಆಮೇಲೆ ಆಮೇಲೆ ಇದೊಂದು,
ಬೆಳೆದವರು
ಬೆಳೆದವ್ರ ಅವ್ರ ಮಮ್ಮಿ ಡ್ಯಾಡಿ, ಅದಕ್ಕೆ ನೋಡು ನೋಡು.
ಆಮೇಲೆ ಅವರೆಕಾಳು,
ಅವರೆಕಾಳು.
ಹ್ಮ್ ಎಲ್ಲನೂ ಹಾಕಿ ಚೆನ್ನಾಗಾಗೈತೆ ಸಾಂಬಾರು ಇವತ್ತು ಗೊತ್ತಾ.
ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಬಾಯ್.